ಸರ್, ನಾವು ಈಗ GPS ಇಂದ ಏನಾಗಿತ್ತು ಅಂದರೆ ಅಂತ ಹೇಳಿದರೆ, ನಮ್ಮ ಕ್ರಷರ್ಗಳಿಗೆ ಒಂದು ಫೆನ್ಸಿಂಗ್ ಅಂತ ಓಪನ್ ಮಾಡಿದ್ದಾರೆ. ಅದರ ಒಳಗೆ ಗಾಡಿ ಬಂದು ವಾಪಸ್ ಹೋದರೆ, ರಿಟರ್ನ್ ಹೋದರೆ ಅದು ನಮಗೆ ಇವರಿಗೆ ಫೈನ್ ಬೀಳ್ತದೆ. ಯಾವುದೇ ಗಾಡಿಯವರು ಲಾರಿಯವರು ಬಂದರೂ 10,000 ರೂಪಾಯಿ ಫೈನ್ ಹಾಕ್ತಾರೆ ಒಂದು ಟ್ರಿಪ್ ಬಂದು ಹೋದರೆ. ಹಂಗಾಗಿ ನಮ್ಮಲ್ಲಿ ಮಲೆನಾಡು ಪ್ರದೇಶ ಆದ ಕಾರಣ ಇಲ್ಲಿ ಬಫರ್ ಝೋನ್ ಅಂತ ಇದೆ, ಡಿಸ್ಟೆನ್ಷನ್ ರೀಚ್ ಅಂತ ಕಾಣ್ತದೆ. ಬಫರ್ ಝೋನ್ ಆದ ಕಾರಣ ಡಿಸ್ಟೆನ್ಷನ್ ರೀಚ್ ಅಂತ ಬರ್ತಾ ಇದೆ. ಆ ಬಫರ್ ಝೋನ್ ಇದೆ, ಬಫರ್ ಝೋನ್ ಆದ ಕಾರಣ ಅದಕ್ಕಾಗಿ ಯಾವುದೇ GPS ಅನ್ನು ಫೀಡ್ ಬರಲ್ಲ. GPS ಅಲ್ಲಿ ಬಫರ್ ಝೋನ್ ಆದ ಕಾರಣ GPS ಆ್ಯಡೇ ಮಾಡಲ್ಲ, ಅದು ಆ್ಯಡ್ ತಗೊಳ್ತಾ ಇಲ್ಲ. ಹಂಗಾಗಿ ಇಂಥ ಕೆಲವೆಲ್ಲ ತಾಂತ್ರಿಕ ದೋಷವನ್ನು ಸರಿಪಡಿಸಿಕೊಂಡು ಹಿಂದಿನಿಂದ ಬೇಕಾದರೆ ಇವರು ಫೈನ್ ಕಟ್ಟಲಿ, ಏನು ಬೇಕಾದರೆ ಮಾಡಲಿ. ಇದು ರಾಜ್ಯ ಸರ್ಕಾರಕ್ಕೇ ಅವರೇ ಮಾಡಬೇಕಾಗಿದ್ದ ಸಮಸ್ಯೆ ಆದ ಕಾರಣ ನಮ್ಮ ಜಿಲ್ಲೆಯ ಜಿಲ್ಲಾಧಿಕಾರಿ ಹಾಗೂ ಹಿರಿಯ ಭೂವಿಜ್ಞಾನಿಗಳು ಹೇಳ್ತಾರೆ, ನಾವು ಅದನ್ನು ಫಾರ್ವರ್ಡ್ ಮಾಡ್ತೇವೆ, ಸರ್ಕಾರದ ಆದ ಕಾರಣ ನಾವೇನು ಮಾಡಲಿಕ್ಕೆ ಆಗಲ್ಲ, ನಮ್ಮಿಂದ ಇದರಲ್ಲಿ ಏನು ನಮ್ಮ ತಪ್ಪಿಲ್ಲ, ಇದು ಸರ್ಕಾರಕ್ಕೆ ನಾವು ಮನವಿ ಕಳಿಸ್ತೇವೆ, ನೀವು ನಮಗೆ ಮನವಿ ಕೊಡಿ ಅಂತ ಹೇಳಿದ್ದಾರೆ. ನಮಗೆ ಅದಕ್ಕೋಸ್ಕರ ಸ್ಪಂದನೆ ಮಾಡಿದ್ದಾರೆ ನಾಸೀರ್ ಕ್ರಷರ್ ಯೂನಿಯನ್ ಅಧ್ಯಕ್ಷರು.
ಒಂದು ಲಾರಿಯವರಿಗೆ ಏನಾಗಿದೆ ಅಂದರೆ, ಒಂದು ಸ್ಟೇಟ್ ಒಂದು GPS ಅಂತ ಒಂದು ಕಾನೂನು ತಗೊಬಂದರು. ನಮ್ಮ ರಾಜ್ಯ ಸರ್ಕಾರ ತಂದ ಆ ಕಾನೂನಲ್ಲಿ ಏನಾಗಿದೆ ಅಂದರೆ, ಯಾವುದೇ ಒಂದು ವೆಹಿಕಲ್ಲು GPS ತೊಗೊಂಡು ಅಲ್ಲಿಂದ ಬರ್ತಿದ್ದಂಗೆ ಪರ್ಮನೆಂಟ್ ತೊಗೊಂಡು ಬಂದಿರ್ತಾರೆ. ಪರ್ಮನೆಂಟ್ ಅಂದರೆ ಏನಾಗಿದೆ, ರಾಯಲ್ಟಿ ಚೀಟಿ ತೊಗೊಂಡು ಬಂದು ಚಿಕ್ಕಮಗಳೂರಿಗೆ ರಾಯಲ್ಟಿ ಚೀಟಿ ಹಾಕಿರ್ತಾರೆ. ರಾಯಲ್ಟಿ ಚೀಟಿ ಹಾಕಿದಾಗ ನಮಗೇನಾಗಿರುತ್ತೆ, ಕರ್ತಿಕೆರೆಗೆ ಅನ್ಲೋಡ್ ಬರುತ್ತೆ. ಆ ಕರ್ತಿಕೆರೆಗೆ ಅನ್ಲೋಡ್ ಹಿಂದೆನೇ ಅನ್ಲೋಡ್ ಬರುತ್ತೆ. ಆ ಹಿಂದೆ ಅನ್ಲೋಡ್ ಮಾಡೋಕೆ ಹೋದಾಗ ಅದು ಅನ್ಲೋಡ್ ಮಾಡಿದರೆ ಅದಕ್ಕೆ ಒಂದು ಇದಕ್ಕೆ 10,000 ರೂಪಾಯಿ ಫೈನ್ ಹಾಕಿದ್ದಾರೆ. ಅದಲ್ಲದೆ ನಾವೊಂದು ಗಾಡಿ ಆಮೇಲೆ ಅದಲ್ಲದೆ ಒಂದು ಲಾರಿ ಅಂದರೆ ವೆಲ್ಡಿಂಗು ಇದೇನಾದ್ರು ಬೇರೆ ತಾಂತ್ರಿಕ ದೋಷದಿಂದ ರಿಪೇರಿ ಬಂದೇ ಬರುತ್ತೆ. ಆ ರಿಪೇರಿ ಮಾಡಿಸ್ಲಿಕ್ಕೆ ಬ್ಯಾಟ್ರಿ ಎತ್ತಬೇಕು. ಬ್ಯಾಟ್ರಿ ವೈರ್ ತೆಗೆದ ತಕ್ಷಣ ಅದಕ್ಕೆ 10,000 ಫೈನ್ ಬಂದಿದೆ. ಅದು ಅಲ್ಲದೆ ಏನಾಗಿದೆ ಅಂದರೆ, ಅಲ್ಲಿ ಹೋಗಿರ್ತೀವಿ ನಾವು, ಎಮ್ ಸ್ಯಾಂಡಿಗೆ ಹೋಗಿರ್ತೀವಿ, ಪಿ ಸ್ಯಾಂಡಿಗೆ ಹೋಗಬೇಕಾಗಿರುತ್ತೆ. ಆ ಪಿ ಸ್ಯಾಂಡಿಗೆ ಕ್ರಿಷರಿಗೆ ಹೋಗಿರ್ತೀವಿ. ಆ ಕ್ರಿಷರೆಲ್ಲ ಪಿ ಸ್ಯಾಂಡ್ ಇರಲ್ಲ, ಅರ್ಧ ಗಂಟೆ ನಿಲ್ಲಿಸ್ತೀವಿ, ಇಲ್ಲ ಒಂದು ದಿನ ನಿಲ್ಲಿಸ್ತೀವಿ. ಒಂದು ದಿನ ನಿಲ್ಲಿಸಿರೋ ಸಿಗೋಲ್ಲ. ಅದನ್ನು ಮತ್ತೆ ರಿಟರ್ನ್ ನಾವು ಆ ಲಾರಿನ ಬೇರೆ ಕ್ರಿಷರ್ ಕಡೆ ಹೋಗಿರ್ತೀವಿ. ಆ ಇದಕ್ಕೆ ಹೋದಾಗಲೂ 10,000 ರೂಪಾಯಿ ಫೈನ್ ಹಾಕಿದ್ದಾರೆ. ಅದಲ್ಲದೆ ಏನಾಗಿದೆ ಅಂದರೆ, ಎಲ್ಲ ಕಡೆಯೂ GPS ಅಂದ ತಕ್ಷಣ ಎಲ್ಲ ತೊಂದರೆ ಮಾಡ್ತಾಯಿದ್ದಾರೆ ನಮಗೆ. ಏನಾಗಿದೆ ಅಂದರೆ, ಅಲ್ಲಿ ತೊಗೊಂಡೋಗಿರ್ತೀವಿ ಎಮ್ ಸ್ಯಾಂಡ್, ಅವ್ನು ಬೇಡ ಅಂತ ಹೇಳ್ತಾನೆ. ಈಗ ನಾವು ಕಡೂರಿಗೆ ತೊಗೊಂಡೋಗಿರ್ತೀವಿ, ಅಲ್ಲಿ ಬೇಡ ಅಂತಂದ್ರೆ ವಾಪಸ್ ಬಂದರು ಅದಕ್ಕೂ ಫೈನ್ ಹಾಕಿದ್ದಾರೆ. ತುಂಬ ತಾಂತ್ರಿಕ ದೋಷ ಇದೆ. ಮತ್ತು 10,500 ರೂಪಾಯಿ ಫೈನ್ ಇದು ಮಾಡಿದ್ದಾರೆ GPSಗೆ. 10,500 ರೂಪಾಯಿ ನಮಗೆ ಒಂದು ಬಾರಿಗೆ 10,500 ರೂಪಾಯಿ ತಗೊಂಡ್ರು. ಬೇರೆ ಡಿಸ್ಟಿಕಲ್ಲಿ 8,500 ರೂಪಾಯಿ ತಗೊಂಡಿದ್ದಾರೆ. ಅದು ಮತ್ತೆ ಈಗ 5,500 ರೂಪಾಯಿ ರೀಚಾರ್ಜ್ ಅಂತ ಇದು ಮಾಡ್ತಾರೆ. ನಾವು ಏನು ಮಾಡೋದು, ಲಾರಿ ಒಂದು 3 ಲಕ್ಷಕ್ಕೆ ಹೋಗುತ್ತೆ. ಒಬ್ಬ ಯಾವುದೋ ಪಾಪಂದೊಂದು 5 ಲಕ್ಷಕ್ಕೆ ಲಾರಿ ಹೋಗುತ್ತೆ. ಆ ಲಾರಿಗೆ 8 ಲಕ್ಷ ಫೈನ್ ಬಂದಿದೆ. ಅದು ಮಾರಿದರೆ 5 ಲಕ್ಷ ಅದಕ್ಕೆ ಲಾರಿ. ಆ ಇದಕ್ಕೆ ಲೋನ್ ಎಷ್ಟಿದೆ ಅಂತಂದರೆ 3 ಲಕ್ಷ ಲೋನ್ ಇದೆ. 5 3 8 ಲಕ್ಷ ಅಲ್ಲಾಯಿತು. ಆ ಮತ್ತು ಈ 8 ಲಕ್ಷ ಫೈನ್ ಹಾಕಿ 16 ಲಕ್ಷ. ನಾವು ಅದಕ್ಕೋಸ್ಕರನೇ ರಾಜ್ಯ ಸರ್ಕಾರಕ್ಕೆ ಈ ದೋಷಗಳನ್ನು ಸರಿಪಡಿಸಿ ನಮಗೆ ಒಂದು ಅನುಮತಿ ಕೊಟ್ಟು, ಇಲ್ಲಿವರೆಗೂ ಏನಾಗಿದೆ ಗೊತ್ತಿಲ್ಲ. ನಮಗೆ GPSನವರು ಯಾವುದೇ ಒಂದು ಮಾಹಿತಿ ಕೊಡಲಿಲ್ಲ. GPS ಅಳವಡಿಸ್ಬೇಕಾದ್ರೆ ಯಾವುದೇ ಮಾಹಿತಿ ಕೊಡಲಿಲ್ಲ. ನಮ್ಮ ಹೆಸರು ಜಗದೀಶ್ ಅಂತ, ಲಾರಿ ಸಂಘದ ಉಪಾಧ್ಯಕ್ಷರು.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.